ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ರೂಪಾ ಹೆಗಡೆ, ನಿಮಗೆಲ್ರಿಗೂ ನನ್ನ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಹೇಳುವಂಥದ್ದು ಟಾಪಿಕ್ ಅಂದರೆ, ನಾವು ಯೂಟ್ಯೂಬಲ್ಲಿ ಎಷ್ಟು ಉಪಯೋಗಗಳನ್ನ ಪಡ್ಕೊಂಡಿದ್ದೀವಿ ಅಂದರೆ, ನಮಗೆ ಯೂಟ್ಯೂಬಿಂದ ಆಗಿರುವ ಉಪಯೋಗಗಳೇನು ಅಂತ ನಂದು ಒಂದು ಇವತ್ತಿನ ವಿಷಯ. ನಾವು ಯೂಟ್ಯೂಬಿಗೆ ಬಂದು ಏನೋ ಒಂದು ಸಾಧಿಸಬೇಕು ಅಂತ ಬರ್ತೀವಿ ಅಲ್ವಾ? ಯೂಟ್ಯೂಬ್ ಅಂದರೆ ಏನು, ಒಂದು ಸಮುದ್ರ ಇದ್ದಂಗೆ, ಒಂದು ಸಾಗರ, ಆಕಾಶ, ಭೂಮಿ, ಏನು ಹೇಳಿದ್ರು ಅದಕ್ಕೆ ಎಂಡೇ ಇಲ್ಲ. ಯೂಟ್ಯೂಬಲ್ಲಿ ಒಂದು ಯಾವುದೇ ಒಂದು ಕಲಿಬೇಕು ಅಂದರೆ ಅದು ಒಂದು ಎಂಡಿಂಗು ಅಂತಲೇ ಇರೋದಿಲ್ಲ. ಮುಗೀತು, ಕಲಿತು ಆಯಿತು ಅನ್ನೋದೇ ಇಲ್ಲ. ಯೂಟ್ಯೂಬಿಗೆ ಬಂದ್ವಿ ಅಂದರೆ ತುಂಬ ವಿಷಯಗಳನ್ನು ಕಲಿಯೋದಕ್ಕೆ ಇರುತ್ತೆ ಫ್ರೆಂಡ್ಸ್. ಇಲ್ಲಿ ಯಾವುದೇ ಒಂದು ಏಜ್ ಒಂದು ಇದು ಇಲ್ಲ, ಮ್ಯಾಟರ್ ಆಗಲ್ಲ. ಏಜಿಂದ ಯಾವುದೇ ಒಂದು ವಯಸ್ಸಿನ ಯಾವುದೇ ಒಂದು ಭಿನ್ನತೆ ಇಲ್ಲ, ವಯಸ್ಸು ಮ್ಯಾಟರ್ ಆಗೋದೇ ಇಲ್ಲ, ಇಲ್ಲಿ ಏಜ್ ಮ್ಯಾಟರ್ ಇಲ್ಲ. ನೀವು ಏನೇ ಮಾಡಿದರೂ ಯಾವ ಏಜಲ್ಲಿ ಬೇಕಾದರೂ ಮಾಡ್ಬೋದು. ಮಕ್ಕಳಿಂದ ಹಿಡಿದು ದೊಡ್ಡವರು, ಏಜ್ ಆದವರು, 80-90 ವರ್ಷದ ಮುದುಕರವರೆಗೂ ಇಲ್ಲಿ ಕಲಿಯುವಂಥದ್ದು ತುಂಬಾ ಇರುತ್ತೆ ಅಲ್ವಾ? ಯಾವ ಫೀಲ್ಡಲ್ಲಿ ಬೇಕಾದರೂ ಯೂಟ್ಯೂಬಲ್ಲಿ ನಮಗೆ ಕಲಿಯೋದಕ್ಕೆ ಸಿಗುತ್ತೆ. ಈಗ ನಾನು ಹೇಳ್ತೀನಿ, ನನಗೂ ಕೆಲವೊಂದೆಲ್ಲ ತುಂಬಾ ಉಪಯೋಗ ಆಗಿದೆ, ಯೂಸ್ ಆಗಿದೆ, help ಆಗಿದೆ. ಏನು ಅಂತ ಹೇಳ್ತೀನಿ, ಕೇಳಿ ಬನ್ನಿ. ಒಂದೊಂದೇ ಆಗಿ ನನಗೆ ನೆನಪಿದ್ದಷ್ಟು ಹೇಳ್ತೀನಿ. ಎಲ್ಲದೂ ಹೇಳಲಿಕ್ಕಾಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಆದಷ್ಟು ನಾನು ಟ್ರೈ ಮಾಡ್ತೀನಿ ಹೇಳಲಿಕ್ಕೆ. ಫ್ರೆಂಡ್ಸ್, ನಾನು ಫಸ್ಟ್ ಬಂದಿದ್ದು ಒಂದು ಸಣ್ಣ ಒಂದು ಕನಸು ಇಟ್ಕೊಂಡು ಬಂದೆ. ನನಗೇನೂ ಗೊತ್ತಿಲ್ಲ ಯೂಟ್ಯೂಬಲ್ಲಿ, ಆದರೆ ಏನಾದರೂ ಒಂದು ಮಾಡಬೇಕು ಅಂತ ನಾನು ಕುಕ್ಕಿಂಗ್ ಚಾನಲ್ ಇಟ್ಕೊಂಡು ಬಂದೆ ಅಲ್ವಾ, ನಿಮಗೂ ಗೊತ್ತಿರ್ಬೋದು. ಕುಕ್ಕಿಂಗ್ ಮಾಡುವಾಗ ನಾವು ಕಿಚನ್ ಅಂದರೆ ನಾವು ಅಡುಗೆ ಮನೆಯಲ್ಲಿ ಅದನ್ನು ಹೇಗೆ ಸಾಮಾನು ಜೋಡಿಸಿಟ್ಕೊಳ್ಬೇಕು ಇದು ಗೊತ್ತಿರಲ್ಲ. ನಾವು ಡೈಲಿ ಹೇಗೆ ಅಡುಗೆ ಮಾಡ್ತೀವಿ ಹಾಗೆ ಮಾಡೋದಲ್ಲ ಅಲ್ವಾ? ಸ್ವಲ್ಪ ಆದರೂ ನಾವು ತುಂಬ ಏನು ಪ್ರಿಪೇರ್ ಮಾಡಲಿಲ್ಲ ಅಂದರೂ ಸ್ವಲ್ಪ ಮಾಡ್ಕೊಂಡು ಮಾಡ್ತೀವಿ. ಹೊಸ ಹೊಸ ಅದೆಲ್ಲಕ್ಕಿಂತ ಜಾಸ್ತಿಯಾಗಿ ಮೇನಾಗಿ ಹೊಸ ಹೊಸ ಅಡುಗೆಗಳನ್ನು ಕಲಿಯೋದಕ್ಕೆ ಟ್ರೈ ಮಾಡ್ತೀವಿ. ತುಂಬಾ ಕಲ್ತಿದ್ದೀನಿ. ಈಗ ನಮಗೆ ತುಂಬ ಜನರು ಪರಿಚಯ ಆಗ್ತಾರೆ ಯೂಟ್ಯೂಬಲ್ಲಿ. ಯೂಟ್ಯೂಬಲ್ಲಿ ನಾನು ಅಷ್ಟೇ ತುಂಬಾ ತುಂಬಾ ಕಲಿತಿದ್ದೀನಿ, ಕಲಿತಾನೂ ಇದ್ದೀನಿ. ಯಾಕೆ ಅಂತಂದರೆ ಯೂಟ್ಯೂಬ್ ನಾವು ಬಂದಾಗ ಸುಮಾರಷ್ಟು ಅದರಲ್ಲಿ ಕಲಿಯೋದಂತೂ ಇರುತ್ತೆ, ಎಷ್ಟು ಕಲ್ತ್ರೂ ಕಡಿಮೆ ಅಲ್ವಾ? ಸೊ ನಾನು ಏನು ಮಾಡಿದೆ ಅಂತಂದರೆ, ಕುಕ್ಕಿಂಗ್ ಚಾನಲ್ ಮಾಡುವಾಗ ನಾನು ನನಗೆ ತಿಳಿದಿದ್ದನ್ನು ನಾನು ಮಾಡ್ತಿದ್ದೆ, ನಮ್ಮ ಕಡೆದೆಲ್ಲ ಅಡುಗೆ ಮಾಡ್ತಿದ್ದೆ. ಅದಾದಮೇಲೆ ಏನಾದರೂ ಹೊಸ ರೆಸಿಪಿನ ಟ್ರೈ ಮಾಡಬೇಕು ಅಂದರೆ ಸುಮಾರೆಲ್ಲ ನಾವು ನೋಡ್ಕೊಳ್ಬೇಕಾಗುತ್ತೆ. ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಅಂತೂ ತುಂಬ ಜನ ಒಳ್ಳೊಳ್ಳೆ ರೆಸಿಪಿನ ಹಾಕ್ತಾರೆ. ನಾವು ಯೂಟ್ಯೂಬಲ್ಲಿ ರೆಸಿಪಿ ಹಾಕುವಾಗ ಅಂತಲ್ಲ, ನಾವು ಮನೇಲಿ ಏನೋ ಟ್ರೈ ಮಾಡುವಾಗಲೂ ದೊಡ್ಡ ದೊಡ್ಡ ಜನರದ್ದೆಲ್ಲ ಯೂಟ್ಯೂಬ್ ರೆಸಿಪಿ ನಾವು ಸರ್ಚ್ ಮಾಡಿದಾಗ, ಒಂದು ಸರ್ಚ್ ಮಾಡಿದ್ರೆ ನೂರಾರು ಒಂದು ವೀಡಿಯೋಗಳು ಬರುತ್ತೆ ಅಲ್ವಾ?
ರೆಕಮೆಂಡ್ ಇರುತ್ತೆ. ನಾವು ಅದರಲ್ಲಿ ನಮಗೆ ಇಷ್ಟ ಆಗಿರೋದನ್ನು ನೋಡ್ತಾ ಇರ್ತೀವಿ. ಯಾವಾಗಾದರೂ ಮನೇಲಿ ಟ್ರೈ ಮಾಡ್ತೀವಿ. ನಾವು ಯೂಟ್ಯೂಬಲ್ಲಿ ವೀಡಿಯೋ ಹಾಕಲಿಕ್ಕೆ ಅಂತಲ್ಲ, ಮನೇಲಿ ಟ್ರೈ ಮಾಡುವಾಗಲೂ ಮಾಡ್ತಾರೆ, ಎಲ್ಲರೂ ಆಲ್ಮೋಸ್ಟ್ ಮಾಡ್ತಾರೆ. ಈಗ ಏನು ಮೊದಲಿನ ಕಾಲ ಆಗಿತ್ತು, ನಾವು ಈಗ ಒಂದು 15-20 ವರ್ಷದಿಂದ ಅಡುಗೆ ಮಾಡಬೇಕು ಅಂದರೆ ಎಷ್ಟು ಕಷ್ಟ ಆಗ್ತಿತ್ತು. ಅಮ್ಮಂದಿರು ಅಜ್ಜಿಯಂದಿರು ಹೇಳ್ಕೊಟ್ಟಿದ್ದನ್ನೇ ನಾವು ಮಾಡ್ತಿದ್ವಿ. ಮದುವೆ ಆಗಿ ಹೋದ್ಮೇಲೆ ಅತ್ತೆಯರ ಹತ್ರ ಕಲ್ತ್ಕೋತೀವಿ, ನಮಗೇನು ಗೊತ್ತಿರಲ್ಲ ಅಂತ. ಆದರೆ ನಮಗೇನು ಏನೂ ಗೊತ್ತಿರಲ್ಲ, ಮದುವೆ ಆಗಿ ಹೋದಾಗಂತೂ ಏನೂ ಗೊತ್ತಿರಲ್ಲ, ಎಲ್ಲ ಅತ್ತೆ ಹೇಳ್ಕೊಡೋದು, ಇಲ್ಲ ಅಮ್ಮ ಒಂದು ಸ್ವಲ್ಪ ಮೊದಲು ಹೇಳ್ಕೊಟ್ಟಿರ್ತಾರೆ, ಹಾಗೆ ನಾವು ಕಲಿತೀವಿ, ಅವ್ರ ಹತ್ರನೇ ಕಲ್ತ್ಕೊಳ್ಳೋದು. ಈಗೇನು ಈಗಿನ ಮಕ್ಕಳಿಗಾಯಿತು ಅಥವಾ ನಮಗೆ ಆಯಿತು, ಯೂಟ್ಯೂಬಿಗೆ ಬಂದ್ವಿ ಅಂದರೆ ಯಾವುದಾದ್ರೂ ಒಂದು ರೆಸಿಪಿ ಸರ್ಚ್ ಮಾಡಬೇಕು ಅಂದರೆ ನೂರಾರು ರೆಸಿಪಿಗಳ ಸಾಲೇ ಸಿಗುತ್ತೆ ನಮಗೆ. ಅದರಲ್ಲಿ ಯಾವ್ದು ಬೇಕು ನಾವು ಸೆಲೆಕ್ಟ್ ಮಾಡಿಕೊಂಡು ನಾವು ಮಾಡ್ತಿದ್ವಿ. ಈಗ 15 ವರ್ಷ 20 ವರ್ಷದಿಂದ ಇಷ್ಟೆಲ್ಲ ಆಪ್ಷನ್ ಇರಲಿಲ್ಲ, ತುಂಬಾ ಕಷ್ಟ ಆಗ್ತಿತ್ತು. ಈಗ ಅದೊಂದು ನಮ್ಗೆ ಅಡ್ವಾಂಟೇಜ್ ಅಲ್ಲ, ತುಂಬಾ ನಮಗೆ ರೆಸಿಪಿ ಅಂತಲ್ಲ, ಈಗ ಯಾವುದೇ ಒಂದು ಇದರಲ್ಲಿ ಯಾವುದ್ರದ್ದು ಒಂದು, ಈ ಮಕ್ಕಳೇ ನನಗೆ ನೆನಪಿದ್ದ ಹಾಗೆ ಈ ಒಂದು 15 ವರ್ಷದ ಹಿಂದೆ ಮಕ್ಕಳಿಗೆ ಸ್ಕೂಲಲ್ಲಿ ಏನಾದರೂ ಒಂದು ಪ್ರೊಜೆಕ್ಟ್ ಕೊಟ್ಟರೆ ಆ ಪ್ರೊಜೆಕ್ಟ್ ಮಾಡಲಿಕ್ಕೆ ತುಂಬ ಐಡಿಯಾ ಟೀಚರ್ಗಳು ಹೇಳಿದ್ದನ್ನು ಅವ್ರು ಮಾಡಲಿಕ್ಕೆ ಎಷ್ಟು ಕಷ್ಟಪಡ್ತಿದ್ವಿ ನಾವು ಒಂದು ಮೊದಲಿನ ಒಂದು ಸುಮಾರು 20 ವರ್ಷದ ಹಿಂದೆ. ಈಗ ನೋಡಿ ಯೂಟ್ಯೂಬಲ್ಲಿ ಅಥವಾ ಗೂಗಲ್ ಎಲ್ಲ ಸರ್ಚ್ ಮಾಡ್ತಾರೆ, ಅಲ್ಲಿ ಸಿಗತ್ತೆ, ಅದನ್ನು ನೋಡ್ತಾರೆ, ಏನೇನು ಬೇಕು ಅಂತ ಫಟ್ ಅಂತ ಮಾಡಿಬಿಡ್ತಾರೆ. ಅಂದರೆ ಈಗ ಯಾರಿಗೂ ಅಷ್ಟು ಜಾಸ್ತಿ ಮೆಂಟಲಿ ಇದೇ ಆಗಲ್ಲ, ಟಯರ್ಡ್ ಆಗಲ್ಲ. ಅಂದರೆ ಎಲ್ಲ ಯೂಟ್ಯೂಬಲ್ಲಿ ಸಿಗುತ್ತಲ್ಲ, ಸರ್ಚ್ ಮಾಡೋದು, ನಮ್ಗೆ ಯಾವ್ದು ಬೇಕೋ ಅದನ್ನು ನಾವು ಫಟ್ ಅಂತ ಸರ್ಚ್ ಮಾಡ್ತೀವಿ, ಅದನ್ನು ನಾವು ಸಿಲೆಕ್ಟ್ ಮಾಡ್ಕೋತೀವಿ, ಮಾಡ್ತೀವಿ. ಹಾಗೆ ತುಂಬ ಉಪಯೋಗ ಆಗಿದೆ ಅಲ್ವಾ, ಇದೊಂಥರ ಉಪಯೋಗನೇ. ಇನ್ನೂ ಎಲ್ಲದಕ್ಕಿಂತ ಹೇಳೋದು, ತುಂಬ ಜನರು ನನಗೆ ಪರಿಚಯ ಆದರು ಯೂಟ್ಯೂಬಿಗೆ ಬಂದ ಮೇಲೆ. ನಾವು ಒಂದು ಚಾನಲ್ ಸ್ಟಾರ್ಟ್ ಮಾಡಿದಾಗ ತುಂಬ ಜನರು ಪರಿಚಯ ಆಗ್ತಾರೆ, ಅವರದ್ದು ಒಂದೊಂದು ವೀಡಿಯೋ ನೋಡ್ತೀವಿ, ನಮಗೆ ಇಷ್ಟ ಆಗುತ್ತೆ, ಕಾಮೆಂಟ್ ಮಾಡ್ತೀವಿ. ಟ್ರಾವೆಲ್ ವೀಡಿಯೋ ಆಗ್ಬೋದು, ಕುಕ್ಕಿಂಗ್ ವೀಡಿಯೋ ಆಗ್ಬೋದು, ಮೋಟಿವೇಶ್ನಲ್ ವೀಡಿಯೋ ಆಗ್ಬೋದು, ಹೆಲ್ತ್ ಟಿಪ್ಸ್ ಆಗ್ಬೋದು, ಅಥವಾ ಇನ್ನು ಬ್ಯೂಟಿ ಟಿಪ್ಸ್ ಆಗ್ಬೋದು. ಎಷ್ಟೆಲ್ಲ ನಾವು ಕಲಿತೀವಿ ಅಲ್ವಾ, ತುಂಬ ತುಂಬ ಕಲಿತೀವಿ, ಕಲಿತಾನೆ ಇದ್ದೀವಿ, ಇನ್ನು ಮುಂದೆ ಕಲಿತೀವಿ. ಯಾಕೆಂದರೆ ನಾನಂತೂ ಬಹಳಷ್ಟು ಇದನ್ನೆಲ್ಲ ಕಲ್ತ್ಕೊಂಡಿದ್ದೀನಿ. ನಾವು ಯಾರೂ ಅಷ್ಟು ಪರಿಣಿತರಾಗಿರಲ್ಲ. ನಾವೊಂದು ಅದರಲ್ಲೂ ನಾರ್ಮಲ್ ಹೌಸ್ ವೈಫ್ ಇದ್ದಾಗ ನಮ್ಮದು ನಾವೇನೋ ಮೊದಲು ಕಲ್ತಿದ್ದೆಲ್ಲ ಅಲ್ಲಿಗೆ ಆಗಿಬಿಡುತ್ತೆ. ಯಾಕೆಂದರೆ ಮನೆ ಕೆಲಸದಲ್ಲಿ ನಾವು ಬ್ಯುಸಿ ಆಗಿಬಿಡ್ತೀವಿ. ಆದರೆ ಈ ಯೂಟ್ಯೂಬಿಂದು ಒಂದು ಇದರಿಂದ, ಒಂದು ಫೆಸಿಲಿಟಿಯಿಂದ, ಯೂಟ್ಯೂಬ್ ಒಂದು ವ್ಯವಸ್ಥೆಯಿಂದ ನಮ್ಗೆ ಎಷ್ಟು ಚೆನ್ನಾಗಿ ಖುಷಿಯಾಗುತ್ತೆ. ಈ ಬಿಡುವಿನ ಟೈಮ್ನಲ್ಲಿ ನಾವು ಫ್ರೀ ಇದ್ದೀವಾ, ಸ್ವಲ್ಪ ಯೂಟ್ಯೂಬಲ್ಲಿ ನೋಡೋಣ, ಏನಾದರೂ ಒಂದು ಸಿಕ್ಕಿದರೆ ಸ್ವಲ್ಪ ನಾವು ಹಾಡು ಎಷ್ಟೊಂದು ಚೆನ್ನಾಗಿರೋ, ನಮ್ಗೆ ಬೇಜಾರಾಯ್ತಾ, ಖಾಲಿ ಕೂತ್ಕೊಂಡಿದ್ದೀವಿ, ತುಂಬ ಬೋರ್ ಆಗ್ತಾಯಿದೆ ಅಂದಾಗ ಯಾವುದಾದ್ರು ಒಂದು ಒಳ್ಳೊಳ್ಳೆ ಸಾಂಗನ್ನು ಕೇಳ್ಬೋದು, ಯಾವುದು ಮ್ಯೂಸಿಕ್ ಕೇಳ್ಬೋದು ಅಲ್ವಾ, ಫಿಲ್ಮ್ ಸಾಂಗು ಅಥವಾ ಯಾವುದೇ ಒಂದು ನಿಮ್ಗೆ ಯಾವುದು ಸರ್ಚ್ ಮಾಡಿದ್ರೆ ಸಿಕ್ಬಿಡುತ್ತೆ. ಯಾವ ಸಾಂಗು, ಕಾಮಿಡಿ ಸ್ಟೋರಿ ಸಿಗುತ್ತೆ, ಇಲ್ಲ ಇನ್ನು ಯಾವ್ದು ಸಿಗಲ್ಲ ಹೇಳಿ ನಮಗೆ. ಎಲ್ಲದೂ ಒಂಥರ ತುಂಬಾ ಮನಸ್ಸು ಎಂಜಾಯ್ ಮಾಡಿಕೊಂಡು ನಾವು ಎಂಜಾಯ್ ಮಾಡ್ಬೋದು, ಖುಷಿಯಿಂದ ಅದನ್ನು ನೋಡ್ತಾ ಟೈಮ್ ಪಾಸ್ ಮಾಡ್ಬೋದು. ಈಗ ಎಷ್ಟೋ ಸರಿ ಏನಾಗುತ್ತೆ, ನಮ್ಗೆ ಯಾವ ಫ್ರೆಂಡ್ಸ್ ಇಲ್ಲ ಏನಿಲ್ಲ ಅಂದರೂ ಕೂಡ ನಾವು ಯೂಟ್ಯೂಬು ಮೊಬೈಲಲ್ಲಿ ಟೈಮ್ ಇದು ಮಾಡಿಕೊಂಡು ನಾವು ಅದರಲ್ಲಿ ಬ್ಯುಸಿ ಆಗಿಬಿಡ್ತೀವಿ. ಏನಪ್ಪ ಅಂತಂದರೆ, ಸ್ಕೂಲಲ್ಲಿ ಈಗ ಮಕ್ಕಳು ಹೋಗುವಾಗ ಪ್ರಾಜೆಕ್ಟ್ ಎಷ್ಟೆಲ್ಲ ಪ್ರಾಜೆಕ್ಟ್ ಕೊಡ್ತಾರೆ. ಆವಾಗ ನಮಗೆ ಹೆಂಗೆ ಮಾಡಿಸೋದು ಅಂತಲೇ ಗೊತ್ತಿರಲ್ಲ. ಅದರಲ್ಲಿ ಸ್ಕೂಲಲ್ಲಿ ನಾವು ಯೂಟ್ಯೂಬ್ ಓಪನ್ ಮಾಡಿದ್ರೆ ನಮಗೆ ನೂರಾರು ಥರದ್ದು ಇದು ಸಿಗುತ್ತೆ. ಆಮೇಲೆ ಲೇಡೀಸ್ಗೆ ಅಂದರೆ ಅದರಲ್ಲಿ ನಮ್ಗೆ ಯಾವ ಥರದ್ದು ಬೇಕು ಅದನ್ನು ನಾವು ಎಲ್ಲ ಏನೇನು ಬೇಕಾಗುತ್ತೆಲ್ಲ ನಾವು ಹುಡ್ಕೊಂಡು ಮಾಡ್ಬೋದು. ಆಮೇಲೆ ಇನ್ನೆಲ್ಲಕ್ಕಿಂತ ಲೇಡೀಸ್ಗೆ ಕೆಲವೊಂದು ಸರಿ ಗೇಮು ಇದು ಇರುತ್ತೆ. ಅಂದರೆ ಈಗ ನಾವು ಲೇಡೀಸ್ ಕಿಟ್ಟಿ ಪಾರ್ಟಿನೋ ಏನೋ ಪಾರ್ಟಿ ಎಲ್ಲ ಮಾಡ್ತಾ ಇರ್ತೀವಿ, ಗೇಮ್ ಇಡಬೇಕು ಅಂದರೆ ಗೇಮು ಸಹ ಅದರಲ್ಲಿ ಸರ್ಚ್ ಮಾಡಿದ್ರೆ ಎಷ್ಟು ಒಳ್ಳೊಳ್ಳೆ ಗೇಮ್ಸ್ ಸಿಗುತ್ತೆ. ನಮಗೆ ಯಾವುದು ಸಿಗಲ್ಲ ಅಂತಿಲ್ಲ. ಅದರಲ್ಲೂ ನನಗೆ ತುಂಬ ಜನ ಪರಿಚಯ ಆದರು, ಯೂಟ್ಯೂಬಲ್ಲಿ ಪರಿಚಯ ಆದರು, ಅವ್ರ ವೀಡಿಯೋ ನೋಡ್ತೀನಿ, ಅವರಿಂದ ಎಷ್ಟೊಂದು ಕಲಿಯೋದಿದೆ. ಇದರಲ್ಲಿ ನಮಗಿಂತ ಚಿಕ್ಕವರು ನಮಗಿಂತ ದೊಡ್ಡವರು ಅಂತಿಲ್ಲ, ನಾವು ಚಿಕ್ಕವರಿಂದನೂ ತುಂಬ ಕಲಿಯೋದಿದೆ. ತುಂಬಾ ನಾವು ಅದರಿಂದ ನಾವು ಕಲ್ತ್ಕೊಂಡು ಮನೆಯಲ್ಲಿ ಅದನ್ನು ಎಕ್ಸ್ಪೆರಿಮೆಂಟು ಮಾಡ್ತೀವಿ. ಅಂದರೆ ಕೆಲವೊಬ್ರು ಏನೋ ಅಡುಗೆ ವೀಡಿಯೋ ಹಾಕ್ತಾರೆ ಅಂದರೆ ತುಂಬ ಒಳ್ಳೊಳ್ಳೆ ವೀಡಿಯೋ ಮಾಡಿರ್ತಾರೆ, ನಾವು ಅದನ್ನು ನೋಡಿಕೊಂಡು ನಾವು ಮನೇಲಿ ಮಾಡೋದಿರುತ್ತೆ. ನಾವು ಈಗೋ ಇಟ್ಕೋಬಾರ್ದು, ಅಂದರೆ ಅಯ್ಯೋ ಅವ್ರು ಮಾಡಿದ್ದೇನೋ ಸುಮ್ಮನೆ ಯಾಕೆ ಹಾಕೋದು ಅಂತ. ಆದರೆ ಎಷ್ಟೋ ಸರಿ ನಾನು ಹಾಗೆಲ್ಲ ಅವರದ್ದು ವೀಡಿಯೋ ಎಲ್ಲ ನೋಡಿ ನನ್ನ ವೀಡಿಯೋ ನನ್ನ ಮನೇಲಿ ನಾನು ಅಡುಗೆ ಮಾಡ್ತೀನಿ. ಅಥವಾ ಕೆಲವೊಂದು ಏನೇ ಆದರೂ ಒಂದು ಈಗ ನೋಡಿ, ಕೆಲವೊಂದು ಸರಿ ನಾವು ಯಾವುದೊಂದು ಮೋಟಿವೇಶ್ನಲ್ ಯಾವುದೊಂದು ಅವರು ವೀಡಿಯೋ ಹಾಕಿರ್ತಾರೆ, ಅದು ನಮ್ಗೆ ಇಷ್ಟ ಆಗುತ್ತೆ. ನಾವು ಅದನ್ನು ನೋಡಿ ಅದ್ರ ನಮ್ಮ ಇದರಲ್ಲಿ ನಮ್ಮ ಒಂದು ಲೈಫಲ್ಲಿ ನಾವು ಅಳವಡಿಸ್ಕೊಡ್ತೀವಿ. ಈ ಥರ ಎಲ್ಲ ತುಂಬಾ ನನಗಂತೂ ತುಂಬ ಯೂಸ್ ಆಗಿದೆ. ನಾನು ತುಂಬ ಜನರ ಹೇಳಿ ಯಾರು ವೀಡಿಯೋ ಹಾಕಿರ್ತಾರಲ್ಲ ಅವ್ರ ವೀಡಿಯೋ ನೋಡಿ ನಾನು ಅದನ್ನು ನನಗೆ ನಾನು ಅಳವಡಿಸ್ಕೊಂಡಿದ್ದೀನಿ. ಆಮೇಲೆ ಎಷ್ಟೋ ಜನ ಬ್ಯೂಟಿ ಟಿಪ್ಸ್ ಹಾಕ್ತಾರೆ, ಹೇರ್ ಕೇರ್ ಹೇಗೆ ಮಾಡೋದು ಅಂತದ್ದು ಹಾಕ್ತಾರೆ. ಬ್ಯೂಟಿ ಟಿಪ್ಸು ಅಷ್ಟೇ ಅಲ್ವಾ, ತುಂಬ ಜನರು, ನಾನಂತೂ ಬ್ಯೂಟಿ ಟಿಪ್ಸ್ ಅಷ್ಟು ಯೂಸ್ ಮಾಡಲ್ಲ, ಆದರೂ ನನಗೆ ಅದು ನೋಡಲಿಕ್ಕೆ ಖುಷಿಯಾಗುತ್ತೆ. ಅವ್ರಿಗೆ ಬ್ಯೂಟಿ ಟಿಪ್ಸ್ ಅಂದರೆ ಅವ್ರಿಗೆ ಯಾವ ಥರ ಮೇಕಪ್ ಮಾಡೋದು, ಪಾರ್ಲರಿಂದೆಲ್ಲ ಹಾಕ್ತಾರೆ, ಅದನ್ನೆಲ್ಲ ನಂಗೆ ನೋಡ್ಲಿಕ್ಕೆ ತುಂಬ ಖುಷಿಯಾಗುತ್ತೆ. ನಾನು ನೋಡ್ತೀನಿ, ಎಂಜಾಯ್ ಮಾಡ್ತೀನಿ. ನಮ್ಗೆ ಕಲೀಲಿಕ್ಕೂ ಇರುತ್ತೆ. ಯಾವಾಗಾದರೂ ನೆಕ್ಸ್ಟ್ ನಮ್ಗೆ ಯಾವುದೋ ಒಂದು ಟೈಮ್ನಲ್ಲಿ ಮಾಡಬೇಕು ಅಂದಾಗ ನಮ್ಗೆ ನೋಡಿ ಇಟ್ಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವ, ಕಲ್ತ್ಕೊಂಡ್ರೆ. ತುಂಬ ಈ ಥರದ್ದು ಇದನ್ನು ನಾನು ಯೂಟ್ಯೂಬಿಗೆ ಬಂದ ಮೇಲೆ ಕಲ್ತ್ಕೊಂಡಿದ್ದೀನಿ. ಮೊದಲು ನಾವು ಇಷ್ಟೆಲ್ಲ ಯೂಟ್ಯೂಬಲ್ಲಿ ಇರ್ತಾ ಇರಲಿಲ್ಲ. ಅಂದರೆ ನಮ್ಗೆ ಯಾವಾಗಾದರೂ ಬೇಕು ವೀಡಿಯೋ ನೋಡ್ತಿದ್ವಿ, ಆಯಿತು. ಯಾವುದಾದ್ರೂ ಒಂದು ಏನಾದ್ರು ಒಂದು ಕೆಲಸ ಮಾಡಬೇಕಪ್ಪ, ಈಗ ಅಡುಗೆ ಜಾಸ್ತಿ ನಾವು ಅಡುಗೆಗೆ ಅಂತಲೇ ಸರ್ಚ್ ಮಾಡೋದು ಜಾಸ್ತಿ ಇರುತ್ತೆ ಅಲ್ಲ, ಯಾವುದಾದ್ರೂ ಯಾರದ್ದೋ ವ್ಲಾಗ್ ನೋಡ್ತೀವಿ ಈ ಥರ. ಆದರೆ ನಾವೇ ಯೂಟ್ಯೂಬಿಗೆ ಬಂದಮೇಲೆ ಬೇರೆಯವ್ರ ವೀಡಿಯೋ ನೋಡ್ತೀವಲ್ವ, ಆವಾಗ ನಮಗೆ ಬೇರೆ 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 ಥರದ್ದು ನಮಗೆ ಅದರಲ್ಲಿ ಕಲ್ತ್ಕೊಳ್ಳುವಂಥದ್ದು ತುಂಬಾ ಸಿಗುತ್ತೆ. ತುಂಬಾ ಕಲಿತಿದ್ದೀನಿ, ಕಲಿತಾ ಇದ್ದೀನಿ. ಇದು ಕಲಿಯೋದಂತೂ ಎಂಡ್ ಅಂತ ಇಲ್ಲವೇ ಇಲ್ಲ, ಕಲಿಯೋದು ಇನ್ನೂ ಇದೆ. ನಾವು ಲೈಫ್ ಲಾಂಗ್ ಕಲಿಯೋದಿರುತ್ತೆ. ಯೂಟ್ಯೂಬಲ್ಲಿ ನಮ್ಮ ಲೈಫಲ್ಲಿ ಕಲ್ತು ಆಯಿತು ಅಂತ ಹೇಳೋದಿಲ್ಲವೇ ಇಲ್ಲ. ಏನಾದರೂ ಒಂದು ಹೊಸತನ್ನು ಕಲಿತಾನೇ ಇರಬೇಕು ಅನಿಸುತ್ತೆ. ಈಗ ನೀವು ಬಟ್ಟೆ ಹೊಲಿತೀರಾ ಅಂದರೆ ಎಷ್ಟು ವೆರೈಟಿ, ಅದು ಯಾವ್ಯಾವ ಥರ ಈಸಿಯಾಗಿ ಕಲಿಸ್ತಾರೆ ಬಟ್ಟೆ ಹೊಲಿಯೋದು ಹೇಗೆ ಎಂತ ಗೊತ್ತಿಲ್ಲದೆ ಹೋದವರು ಸಹ ಕಲಿಬಹುದು. ಅಂದರೆ ಸ್ವಲ್ಪ ನಮಗೆ ಟೇಲರಿಂಗ್ ಬಗ್ಗೆ ಒಂದು ಚೂರು ಗೊತ್ತಿತ್ತು ಅಂದರೂ ಚೆನ್ನಾಗಿ ಅದರಲ್ಲಿ ಕಲಿಬಹುದು. ಹೊಸ ಹೊಸದನ್ನು ಅದರಲ್ಲಿ ನಾವು ಈ ಬಟ್ಟೆ ಆಯಿತು, ಯಾವುದಾದ್ರು ಎಂಬ್ರಾಯ್ಡ್ರಿ ವರ್ಕ್ ಆಯಿತು, ಯಾವುದೇ ರೀತಿಯಲ್ಲಾದರೂ ನಾವು ಕಲೀಲಿಕ್ಕೆ ತುಂಬಾ ತುಂಬಾ ಇದೆ ನಮಗೆ. ಅದನ್ನು ನಾನಂತೂ ಭಾಳಷ್ಟು ಇದರಲ್ಲಿ ಕಲ್ತ್ಕೊಂಡಿದ್ದೀನಿ. ಹೀಗೆ ಏನಾದರೂ ಒಂದು ಕಲಿಬೇಕು ಅಂತ ಆಸಕ್ತಿ ಬರುತ್ತೆ ನಮಗೆ. ಹೊಸ ಹೊಸದನ್ನು ಏನಾದ್ರು ಕಲಿಬೇಕು, ಇನ್ನೂ ಏನಾದ್ರು ಎಕ್ಸ್ಪೆರಿಮೆಂಟ್ ಮಾಡಬೇಕು, ಕಲಿಬೇಕು. ಮತ್ತು ಅದನ್ನು ನಾವು ನಮ್ಮ ಇದರಲ್ಲಿ ನಮ್ಮ ಏನೋ ಒಂದು ಕಲ್ತಿದ್ದನ್ನು ನಾವು ಅದನ್ನು ನಾವು ಅದೇ ಥರ ಮಾಡಬೇಕು ಅಂತ ಒಂದು ಉತ್ಸಾಹ ಬರುತ್ತೆ ಅಲ್ವಾ? ನಿಮಗೂ ಈ ಥರ ಎಲ್ಲ ಆಗಿರ್ಬೋದು. ತುಂಬಾ ಒಂಥರ ಯೂಟ್ಯೂಬ್ ಅಂದರೆ ನಾವು ಸಾಗರ ಅಂತ ಹೇಳಿದ್ನಲ್ಲ, ಅದು ಎಂಡ್ಲೆಸ್, ಇದಕ್ಕೆ ಎಂಡೇ ಇಲ್ಲ. ಕಲಿತ ಹಾಗೆ ನೀವು 4 ವರ್ಷದ ಮಕ್ಕಳು ಸಹ ಏನಾದರೂ ಕಲಿತಾರೆ, 40 ವರ್ಷ ಅಲ್ಲ 80 ವರ್ಷ ತನಕನೂ ಕಲಿಯುವಂಥದ್ದಿದೆ ಇಲ್ಲಿ. ಅಷ್ಟು ಒಳ್ಳೆಯ ನಮಗೆ ಒಂದು ಪ್ಲ್ಯಾಟ್ಫಾರ್ಮ್ ಇದು. ಇಲ್ಲಿ ಒಳ್ಳೆಯದು ಸಿಗುತ್ತೆ, ಕೆಟ್ಟದ್ದು ಸಿಗುತ್ತೆ. ಓಕೆ, ನಾವು ಎರಡೂ ನಮಗೆ ಅದು ನಾವು ಯಾವ್ದು ನೋಡ್ತೀವಿ ಅದು ನಮ್ಮ ಮೇಲೆ ಇರುತ್ತೆ. ಅದನ್ನ ನಾವು ನೋಡೋದೇನು ಒಳ್ಳೇದು ನೋಡಲಿಕ್ಕೆ ಅಂತಲೇ ಯೂಟ್ಯೂಬ್ ಯೂಸ್ ಮಾಡ್ತೀವಿ. ಒಳ್ಳೆಯದೇ ನಮಗೆ ನೋಡಬೇಕಾಗುತ್ತೆ ಅಂತ ನಾವು ಏನೋ ಒಳ್ಳೆಯದನ್ನು ನಾವು ನೋಡ್ತೀವಿ. ಆಮೇಲೆ ನೀವು ಯಾವುದೊಂದು ದೇವ್ರ ಬಗ್ಗೆ ಸರ್ಚ್ ಮಾಡಿ, ಎಷ್ಟೆಲ್ಲ ಒಂದು ದೇವ್ರ ಬಗ್ಗೆ ಅಥವಾ ಯಾವುದೇ ಫಿಲ್ಮ್ ಆ್ಯಕ್ಟರ್ಸ್ ಬಗ್ಗೆ ಆಯಿತು, ಅಥವಾ ನಮ್ಮ ಯಾವುದ್ರ ಬಗ್ಗೆ ನಮ್ಗೆ ಸಿಗಲ್ಲ ಹೇಳಿ? ಯೂಟ್ಯೂಬಲ್ಲಿ ಸಿಗದೇ ಇರೋ ವಸ್ತುಗಳ ವಿಷಯಗಳೇ ಇರಲ್ಲ. ಹಾಗಾದಾಗ ನಮಗೆ ಈಗ ನಮ್ಮ ತಲೆಗೆ ಸ್ಟ್ರೆಸ್ ಕೊಡೋ ಅಂತ ಅಗತ್ಯನೇ ಇರಲ್ಲ. ಮೊದಲಿನ ಕಾಲದಲ್ಲಿ ಎಷ್ಟು ಕಷ್ಟ ಆಗ್ತಿತ್ತು, ಮಕ್ಕಳಿಗೆ ಸ್ಕೂಲಿಗೆ ಕಳಿಸುವಾಗ ಕಲಿಸೋದು ಎಷ್ಟು ಕಷ್ಟ ಆಗ್ತಿತ್ತು. ಕೆಲವೊಂದು ಸಿಗ್ತಾ ಇರಲಿಲ್ಲ, ಕೆಲವೊಂದು ಆನ್ಸರು, ಅಥವಾ ಪ್ರೊಜೆಕ್ಟ್ ಮಾಡುವಾಗ ಹಿಂಗೆ ಹೆಂಗೆ ಮಾಡೋದು ಅಂತ. ಈಗ ಹಾಗಲ್ಲ, ಈಸಿಯಾಗಿ ಸಿಕ್ಬಿಡುತ್ತೆ ಆರಾಮಾಗಿ. ಮಕ್ಕಳು ಸಹ ಬೇಗ ಬೇಗ ಏನೋ ಒಂದು ಯೂಟ್ಯೂಬ್ ನೋಡಿದ್ರಾಯ್ತು, ಮಾಡಿದ್ರಾಯ್ತು ಅಂತ ಈ ಥರ ಮಾಡ್ತಾರೆ. ಒಂದು ರೀತಿಲಿ ತುಂಬ ಒಳ್ಳೆಯದೇ, ಅಂದರೆ ಟೈಮ್ ಇದರಿಂದ ತುಂಬ ಸೇವ್ ಆಗುತ್ತೆ ನಮಗೆ. ಈಗ ನಾವು ಏನೋ ಒಂದು ಮಾಡಬೇಕು ಅಂದರೆ ಸಾಮಾನು ತಂದ್ಕೊಂಡು ನಮ್ಗೆ ತಲೆ ಓಡಿಸಿ ಯಪ್ಪ ಹೆಂಗೆ ಮಾಡೋದು ಅಂತ ಅದಕ್ಕಿಂತ ನಾವು ತಲೆ ಓಡಿಸ್ತೀವಿ, ಯೂಟ್ಯೂಬನ್ನು ಪೂರ ಕಾಪಿ ಮಾಡಲ್ಲ ಅಂದರೂ ನಮ್ಮ ಟೈಮ್ ಎಷ್ಟು ಸೇವ್ ಆಗುತ್ತೆ ಅದರಲ್ಲಿ ಅಲ್ವಾ ಯೂಟ್ಯೂಬಿಂದ ನಮಗೆ. ಇದೆಲ್ಲ ನೋಡಿದಾಗ ನಾನಂತೂ ತುಂಬ ಕಲ್ತಿದ್ದೀನಿ, ಕಲಿತಾನೇ ಇದ್ದೀನಿ. ನನಗೆ ತುಂಬ ಹೆಲ್ಪ್ ಆಗ್ತಾಯಿದೆ ಯೂಟ್ಯೂಬಿಂದ. ನಾನು ಅದರಲ್ಲೂ ನಾನು ಇನ್ನೂ ಖುಷಿ ಪಡ್ತೀನಿ. ನಾನು ಒಂದು ಯೂಟ್ಯೂಬಿಗೆ ಬಂದಿದ್ದೀನಲ್ಲ, ಯೂಟ್ಯೂಬ್ ಚಾನಲ್ ನಡೆಸ್ತಾ ಇದ್ದೀನಲ್ಲ, ಏನೋ ಒಂದು ನನಗೆ ಇಷ್ಟ ಆಗಿದ್ದು ನಾನು ಹಾಕ್ತೀನಿ. ಇಷ್ಟ ಜನ ಎಷ್ಟು ಇಷ್ಟಪಡ್ತಾರೋ ಏನೋ ಗೊತ್ತಿಲ್ಲ, ನನಗೆ ತಿಳಿದಿದ್ದನ್ನು ನಾನು ಹೇಳ್ತೀನಿ ಅಂತ. ಒಂದಲ್ಲ ಒಂದಿನ ನಾವು ಹೀಗೆ ಬೆಳಿತೀವಿ ಅಂತ ಒಂದು ಆಶ್ವಾಸನೆ ಇಟ್ಕೋಬೇಕು, ಒಂದು ಹೋಪ್ ಇಟ್ಕೋಬೇಕು, ಒಂದು ಏನಾದರೂ ಒಂದು ಸಾಧಿಸ್ತೀವಿ ಅಂತ ನಾವು ಒಂದು ಇಟ್ಕೊಂಡು ಮುನ್ನುಗ್ಗೋಣ, ಬೆಳೆಯೋಣ, ನಾವು ಇನ್ನೊಬ್ಬರನ್ನು ಬೆಳೆಸೋಣ. ನಾವು ಎಷ್ಟಾಗುತ್ತೆ ಅಷ್ಟು, ನಾವೇನು ತುಂಬ ನಾವೇನು ದೊಡ್ಡ ಏನೋ ಮಾಡ್ತೀವಿ ಅಂತಲ್ಲ, ನಾವು ಒಂದು ಸಣ್ಣದು ಮಾಡಿದ್ರು ಏನೋ ಒಂದು ಸಾಧಿಸಿದ್ದೀವಿ ಅಂತ ನಮಗೊಂದು ಖುಷಿ ಅಲ್ವ? ನಾವು ಯೂಟ್ಯೂಬಿಗೆ ಬಂದು ಏನೋ ಒಂದು ಸಾಧಿಸಿದ್ವಲ್ಲ, ಏನೋ ಒಂದು ಮಾಡಿದ್ವಲ್ಲ ಅಂತ ನಾವು ಒಂದು ಖುಷಿ ಪಡೋಣ. ಈ ಖುಷಿಯಲ್ಲಿ ನಮ್ಗೆ ಸಣ್ಣ ಸಣ್ಣ ಖುಷಿನ ಎಷ್ಟು ಖುಷಿ ಕೊಡುತ್ತೆ ಗೊತ್ತಾ? ಏನೋ ಒಂದು ಸಣ್ಣದು ಮಾಡಿದ್ರೂ ಎಷ್ಟು ಖುಷಿ ಕೊಡುತ್ತೆ. ಓ ಪರವಾಗಿಲ್ಲ, ನಾವು ಏನೋ ಮಾಡಿದ್ವಿ ಅಂತ, ನಮಗೂ ಒಂದು ಲೈಫಲ್ಲಿ ನಾವು ಏನೋ ಮಾಡಿದ್ವಲ್ಲ ಅಂತ ತುಂಬ ಖುಷಿ ಸಿಗುತ್ತೆ. ಇದೇ ಥರ ನಾವು ಇನ್ನೂ ಹೀಗೆ ಏನಾದರೂ ಒಂದು ನೋಡೋಣ, ಮಾಡ್ತಾ ಇರೋಣ, ಸಾಧಿಸೋಣ. ಇಲ್ಲಿಗೆ ನಾನು ವೀಡಿಯೋನ ಎಂಡ್ ಮಾಡ್ತೀನಿ. Thank you friends. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತು ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಹೇಳಿ. ನೀವು ಈ ಥರ ಯೂಟ್ಯೂಬಿಂದ ನೀವು ಈ ಥರ ಎಲ್ಲ help ನಿಮಗೂ ಸಿಕ್ಕಿದೆ ಅಂದ್ಕೊಂಡಿದ್ದೀನಿ. ಎಲ್ರಿಗೂ ಸಿಕ್ಕೇ ಸಿಗುತ್ತೆ. ಇದರಲ್ಲಿ ಏನು ನನಗೆ ಅಂತಲ್ಲ, ಈಗ ಸಣ್ಣ ಮಕ್ಕಳಿಂದ ಹಿಡಿದು ಎಲ್ರಿಗೂ ಯೂಟ್ಯೂಬ್ ಅಂದರೆ ಒಂದು, ಯೂಟ್ಯೂಬ್ ಇಲ್ಲದೆ ಈಗ ಇದೇ ಇಲ್ಲ ಅನ್ನೋ ಥರ ಆಗಿದೆ. ಪ್ರತಿಯೊಬ್ಬರೂ ಆ ಥರ ಒಂದು ಮೆಂಟಾಲಿಟಿ ನಮಗೆ ಬಂದಿದೆ. ಸೊ ನಾನು ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಮತ್ತೊಂದು ಸರಿ ಹೇಳ್ತಾ ಇದ್ದೀನಿ, thank you friends. ಮತ್ತೆ ಸಿಗೋಣ. ಈ ವಿಡಿಯೋನ ನೋಡಿ ಎಲ್ಲರೂ ಸಪೋರ್ಟ್ ಮಾಡಿ ನನಗೆ. ಓಕೆ.